Hi everyone, welcome back. ನೀವು ನೋಡ್ತಾ ಇದ್ದೀರಾ Students Solution ಚಾನಲ್. ಎಲ್ಲ ಸಿಇಟಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ ಸ್ವಾಗತ. ಭರ್ಜರಿ ಗುಡ್ ನ್ಯೂಸ್ ಕೂಡ ಬಂದಿದೆ, ಹೊಸ ಅಪ್ಡೇಟ್ ಕೂಡ ಬಂದಿದೆ, ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಗುಡ್ ನ್ಯೂಸ್ ಬಗ್ಗೆ ಬರೋದಾದ್ರೆ, ಹೊಸದಾಗಿ ಮಹತ್ವದ ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ ಇ ಬಂದ್ಬಿಟ್ಟು ಸಿಇಟಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಿಸಿದಂತೆ ಮಹತ್ವದ ಮಾಹಿತಿ ಕೂಡ ಕೊಟ್ಟಿದೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಇನ್ನು ಮತ್ತೊಮ್ಮೆ ಹೆಚ್ಚಿನ ಅವಕಾಶಗಳು ಕಲ್ಪಿಸಿದ್ದಾರೆ. ದಾಖಲೆ ಪರಿಶೀಲನೆಗೆ ಹೆಚ್ಚಿನ ಅವಕಾಶಗಳು ಕೊಡ್ತಾ ಇದೆ ಒಂದು ಘೋಷಣೆ ಕೂಡ ಮಾಡಿದ್ದಾರೆ. ಮೈನ್ ಥಿಂಗ್ ನಿಮಗೆ ಗೊತ್ತಿರೋ ಹಾಗೆ ನಿಗದಿತ ದಿನಾಂಕದ ಒಳಗಡೆ, ಅಂದ್ರೆ ಲಾಸ್ಟ್ ಡೇಟ್ ಒಳಗೆ ನೀವು ಎಲ್ಲ ಕೂಡ ಅರ್ಜಿಗಳು ಅರ್ಜಿಯನ್ನು ಕೂಡ ಕಡ್ಡಾಯವಾಗಿ ಸಲ್ಲಿಸಬೇಕಾಗುತ್ತೆ, ಕಡ್ಡಾಯವಾಗಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಅದೇ ರೀತಿ ಫೀಸ್ ಪೇಮೆಂಟ್ ಕೂಡ ನೀವು ಕಡ್ಡಾಯವಾಗಿ ನೀವು ಮಾಡಬೇಕಾಗುತ್ತೆ. ಪ್ರವೇಶ ಪತ್ರ, ಅಡ್ಮಿಟ್ ಕಾರ್ಡ್ ಅನ್ನು ಕೂಡ ನಿಮಗೆ ಕೊಡ್ತಾರೆ. ನಿಮಗೆ ಮೇನ್ ಥಿಂಗ್ ಇಲ್ಲಿ ನಿಮ್ದು ಸೆಕೆಂಡ್ ಪಿ ಯು ಸಿ, ನಿಮ್ದು P U C second year exam ಆದ ನಂತರ ನಿಮಗೆ ದಾಖಲಾತಿ ಪರೀಕ್ಷೆಗೆ ಮತ್ತೊಮ್ಮೆ ಅವಕಾಶವನ್ನು ಕೊಡ್ತಾರೆ. ಅಂದ್ರೆ ನಿಮಗೆ ಮತ್ತೊಮ್ಮೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ನಿಮಗೆ ಪಿ ಯು ಸಿ ಎಕ್ಸಾಮ್, ನಿಮ್ದು P U C exam final exam ಮುಗಿದ ನಂತರ ಕೂಡ ಅವಕಾಶ ಕೂಡ ಕಲ್ಪಿಸ್ತೀವಿ ಅಂತ ಹೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಈ ಕುರಿತು ನೀವು ಆತಂಕ ಪಡ ಪಡಬೇಕಾಗಿಲ್ಲ ಅಂತ ಹೇಳಿ ಕೆ ಇ ಡೈರೆಕ್ಟರ್ ಆದ ಎಚ್ ಪ್ರಸನ್ನ ಸರ್ ಅವರು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಮತ್ತೊಮ್ಮೆ ನಿಮಗೆ ಆಫ್ಟರ್ ನಿಮ್ದು P U C final exam ಮತ್ತೊಮ್ಮೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಅವಕಾಶ ಕೂಡ ಕೊಡ್ತಾರೆ. ಮೇನ್ ಥಿಂಗ್ ಇಲ್ಲಿ ಹೊರ ರಾಜ್ಯದ ವಿದ್ಯಾರ್ಥಿಗಳು ಯಾರು ಇದ್ದಾರೆ, ಅವರಿಗೆ ಬಿ ಎಸ್ ನರ್ಸಿಂಗ್ಗೆ ಅಡ್ಮಿಷನ್ ಆಗೋಸ್ಕರ ಅವರು ನೀವು ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ವಿಷಯ ಪರೀಕ್ಷೆಯಲ್ಲಿ ಹಾಜರಾಗೋದು ಕಡ್ಡಾಯ ಅಂತ ಹೇಳಿದ್ದಾರೆ. ಬಿ ಎಸ್ ಸಿ ನರ್ಸಿಂಗ್ ಹೋಗ್ಬೇಕಂದ್ರೆ ಔಟರ್ ಸ್ಟೇಟ್, ಹೊರ ರಾಜ್ಯದ ವಿದ್ಯಾರ್ಥಿಗಳು ಯಾರು ಹೇಳಿದ್ದಾರೆ ಅವರು ಕಂಪಲ್ಸರಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿನ ಅಟೆಂಡ್ ಮಾಡಬೇಕು. ಆದ್ರೆ ಇಂಜಿನಿಯರಿಂಗ್ ಕೋರ್ಸ್ಗಳಿಗೆ ಹೊರ ರಾಜ್ಯದ ವಿದ್ಯಾರ್ಥಿಗಳು ಎಲಿಜಿಬಲ್ ಇಲ್ಲ ಅಂತ ಘೋಷಣೆ ಕೂಡ ಮಾಡಿದ್ದಾರೆ. ಅವರಿಗೆ ಮೀಸಲಾತಿ ಸೌಲಭ್ಯ ಕೂಡ ಇರೋದಿಲ್ಲ. ನೀವು ಇನ್ ಕೇಸ್ ಔಟರ್ ಸ್ಟೇಟ್ ಆಗಿದ್ರೆ ಬಿ ಎಸ್ ಸಿ ನರ್ಸಿಂಗ್ ಹೋಗ್ಬೇಕಾದ್ರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಕಂಪಲ್ಸರಿ ಬರೀಬೇಕಾಗುತ್ತೆ. ನೀವೇನಾದ್ರು ಔಟರ್ ಸ್ಟೇಟ್ ಆಗಿದ್ರೆ ನಿಮ್ಗೆ ಇಂಜಿನಿಯರಿಂಗ್ಗೆ ಅವಕಾಶ ಕೂಡ ಇರೋದಿಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿ ನೀಟ್ ಅರ್ಹತೆ ಪಡೆಯೋದು ಕೂಡ ಕಡ್ಡಾಯ ಆಗಿರುತ್ತೆ. ಕೆ ಎ ವೆಬ್ಸೈಟ್ ಅಲ್ಲಿ ಕೂಡ ನೀವು ಕಡ್ಡಾಯವಾಗಿ ರಿಜಿಸ್ಟ್ರೇಷನ್ ಆಗಿ ನೀವು ಕಡ್ಡಾಯವಾಗಿ ಫೀಸ್ ಕೂಡ ಪೇಮೆಂಟ್ ಮಾಡಬೇಕು. ನೀವು ಕೂಡ ನೀಟ್ಗೆ ಪಾಸ್ ಪಾರ್ಟಿಸಿಪೇಟ್ ಮಾಡಬೇಕು. ಅಂದ್ರೆ ಮೈನ್ ಥಿಂಗ್ ಇಲ್ಲಿ ಇವತ್ತಿನ ವಿಡಿಯೋದ ಬಗ್ಗೆ ನೋಡೋದಾದ್ರೆ, ಆ ನೀವು ಅರ್ಜಿ ಸಲ್ಲಿಸಿ ಶುಲ್ಕ ಪಾವತಿಸಿದ ವಿದ್ಯಾರ್ಥಿಗಳಿಗೆ ಪ್ರವೇಶ ಪತ್ರ ಕೂಡ ಲಭ್ಯವಾಗುತ್ತೆ. ನಿಮಗೆ ಪಿ ಯು ಸಿ ಎಕ್ಸಾಮ್ ನಂತರ ನಿಮಗೆ ದಾಖಲಾತಿ ಪರಿಶೀಲನೆ, ಅಂದ್ರೆ ನಿಮ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಅವಕಾಶ ಕೂಡ ಕೊಡ್ತಾರೆ. ಹೊರ ರಾಜ್ಯ ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗ್ಗೆ ಅವಕಾಶ ಇಲ್ಲ. ನೀಟ್ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಉತ್ತೀರ್ಣರಾದವರು ಮಾತ್ರ ವೈದ್ಯಕೀಯ ಕೋರ್ಸ್ಗಳಿಗೆ ಅರ್ಹರಾಗ್ತಾರೆ ಅದರಲ್ಲಿ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಕಂಡೀಷನ್ ಕೂಡ ಎಲಿಜಿಬಲ್ ಆಗ್ತವೆ. ಇದೇ ರೀತಿ ವಿಡಿಯೋಗೆ ನಮ್ಮನ್ನ ಫಾಲೋ ಮಾಡಿ. Thank you for watching.